ಶ್ರೀ ರಾಮ ಅವರಿಂದ ಅಧ್ಯಕ್ಷೀಯ ನುಡಿ.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ನಮಃ ಸದಸೆ ಸದಸಸ್ಪತಿ. ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯ ಮಹೋದಯರೇ, ಸಭೆಯಲ್ಲಿ ನಮ್ಮ ಎರಡು ಮಾತುಗಳನ್ನು ಕೇಳಲಿಕ್ಕೆ ಕುಳಿತಿರುವ ಶ್ರೀಕೃಷ್ಣ ಭಕ್ತರೇ, ಸಹೃದಯರೇ, ಮೊದಲನೆಯದಾಗಿ ನಿಮಗೆಲ್ಲರಿಗೂ ಕೃಷ್ಣನ ಕೃಪೆಯಾಗಲಿ ಅವನತ್ರ ಬೇಡುತ್ತಾ ಸಭೆಯಲ್ಲಿ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಧ್ಯಕ್ಷೀಯ ಭಾಷಣವೂ ಹೌದು, ಎರಡು ಮಾತುಗಳನ್ನು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಜೋಶಿಯವರ ಮಾತೆಲ್ಲ ಕೇಳಲಿಕ್ಕೆ ಉಂಟು ನಿಮಗೆ, ಅದರ ಜೊತೆ ಕಹಿ ಬೇವು ಬೇಡ, ಒಳ್ಳೆ ರೀತಿಯಲ್ಲಿ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶ್ರೀಕೃಷ್ಣ ಪರಮಾತ್ಮನ ವಿಚಾರವಾಗಿ ಹೇಳಬೇಕಾದರೆ ಉಡುಪಿ ಹತ್ರವೇ ಇದೆ. ಉಡುಪಿಯಲ್ಲಿ ನೀವೆಲ್ಲ ಹೋದವರೇ, ಎಲ್ಲ ಪುಸ್ತಕಗಳನ್ನು ತೆಗೆದು ನೋಡಿದ್ದೀರಾ. ಆದ್ದರಿಂದ ವಿಶೇಷವಾಗಿ ಹೇಳಬೇಕಾದ್ದು ಏನೂ ಇಲ್ಲ. ಶ್ರೀಕೃಷ್ಣನ ಕೃಪೆ ಬೇಕು ನಮಗೆ. ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀಕೃಷ್ಣನ ಕೃಪೆಯಾದಲ್ಲಿಗೆ ಪೂರ್ಣವಾಗುತ್ತೆ. ಅಲಂಕಾರ ಪ್ರಿಯ ವಿಷ್ಣು, ಅಲಂಕಾರ ಪ್ರಿಯೋ ವಿಷ್ಣು, ಅಭಿಷೇಕ ಪ್ರಿಯ ಶಿವ ಅಂತ ಹೇಳ್ಕೊಂಡು ವಿಷ್ಣುವಿಗೆ ಅಲಂಕಾರ ಮಾಡಿದಲ್ಲಿಗೆ ಅವನು ಸಂತೋಷಗೊಳ್ತಾನೆ. ಅವನನ್ನು ನಾವು ಸಂತೋಷಪಡಿಸಿದಲ್ಲಿಗೆ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗ್ತದೆ ಅಂತೇಳಿ. ಆದ್ದರಿಂದ ಶ್ರೀಕೃಷ್ಣನನ್ನು ಇಲ್ಲಿಯೇ ಪ್ರತಿಷ್ಠಾಪಿಸಿ 25 ವರ್ಷಗಳ ಕಾಲ ತಪಸ್ಯಾ ರೂಪದಲ್ಲಿ ನಾವು ಅವನನ್ನು ಆರಾಧನೆ ಮಾಡ್ತಾ ಇದ್ದೇವೆ. ಆದ್ದರಿಂದ ಉಡುಪಿಯಲ್ಲಿ ಶ್ರೀಕೃಷ್ಣನಿದ್ದರೂ ಕೂಡ ಅವನು ನಮ್ಮ ಹೃದಯದಲ್ಲಿ ಮಂಗಳೂರಿನಲ್ಲೇ ನೆಲೆಸಿದ್ದಾನೆ ಎನ್ನುವ ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆಲ್ಲರಿಗೂ ಶ್ರೀಕೃಷ್ಣನ ಕೃಪೆಯಾಗಲಿ. ವಜ್ರ ಮಹೋತ್ಸವದಲ್ಲಿ ನಿಮ್ಮ ಜೀವನವು ಕೂಡ ವಜ್ರವಾಗಿ, ಇದು ಬೆಳ್ಳಿ ಮಹೋತ್ಸವದಲ್ಲಿ ನಮ್ಮ ಜೀವನವು ಕೂಡ ಬೆಳ್ಳಿ ಉತ್ಸವದ ಹಾಗೆ ಆಗಲಿ, ಬೆಳ್ಳಿಯ ರೀತಿಯಲ್ಲಿ ಬೆಳಗಲಿ ಎಂಬುದಾಗಿ ಹೇಳುತ್ತಾ, ಈ ಸಂಸ್ಥೆಗೆ ಶ್ರೀಕೃಷ್ಣನ ಚಿನ್ನದ ಉತ್ಸವ, ವಜ್ರದ ಉತ್ಸವ, ಶತಮಾನೋತ್ಸವ ಆಗಲಿ ಎಂಬುದಾಗಿ ಹಾರೈಸ್ತೇನೆ ನಾನು. ಅದು ಇನ್ನೊಂದು ವಿಷಯ ಏನು ಅಂದರೆ, ಪಂಚಾಂಗ ಕ್ಯಾಲೆಂಡರ್ನಲ್ಲಿ ನಮ್ಮ ಕೆದಿಲಾಯರು ಈಗ ಬಿಡುಗಡೆ ಮಾಡಿದರು, ನಾವೆಲ್ಲ ನೋಡಿದ್ವಿ. ಪಂಚಾಂಗ ತೋರಿಸೋದೇ ಕ್ಯಾಲೆಂಡರ್. ಕ್ಯಾಲೆಂಡರು ಅದು ಯಾವ ಶಬ್ದ? ಇಂಗ್ಲೀಷ್ ಶಬ್ದ ಆಯಿತು. ಕನ್ನಡದಲ್ಲಿ ಏನು ಹೇಳ್ತಾರೆ? ದಿನಪತ್ರಿಕಾ, ದಿನದರ್ಶಿನಿ ಅಂತ ಹೇಳ್ತೇವೆ. ಆ ಶಬ್ದಗಳನ್ನು ನಾವು ಮುಂದೆ ತಗೊಂಡು ಹೋಗೋಣ. ಇಂಗ್ಲೀಷ್ ಪ್ರಭಾವ ಬೇಡ ಅಂತ ನಾನು ಹೇಳೋದಲ್ಲ. ನಾವು ನಮ್ಮಲ್ಲಿ ಕನ್ನಡ ಶಬ್ದಗಳನ್ನು, ಸಂಸ್ಕೃತ ಶಬ್ದಗಳನ್ನು, ಸಂಸ್ಕೃತ ನಮ್ಮದು. ಭಾಷಾಸು ಮುಖ್ಯ ಮಧುರ, ಭಾಷೆಗಳಲ್ಲಿ ಮುಖ್ಯ ಮಧುರ, ಅಮೃತವಾಷಿಣಿ ಗೊತ್ತಿದೆ. ಸಂಸ್ಕೃತ ಅಂದರೆ ಗೊತ್ತಿದೆ ನಿಮಗೆ. ಭಾಷಾಸು ಮುಖ್ಯ ಅಂತಹ ಸಂಸ್ಕೃತ ನಮ್ಮದು, ಇಂಗ್ಲೀಷು ನಮ್ಮದಲ್ಲ. ಆದರೆ ನಾವು ನಮ್ಮದಾಗಿಸಿಕೊಂಡದ್ದು ನೆನಪಿಟ್ಟುಕೊಳ್ಬೇಕು ನಾವು. ಸಂಸ್ಕೃತ ನಮ್ಮದು. ಆ ಸಂಸ್ಕೃತ ಶಬ್ದಗಳಲ್ಲಿ ಯಾವುದೇ ಇಂಗ್ಲೀಷ್ ಭಾಷೆ ಇರ್ಬೋದು, ಕನ್ನಡ ಭಾಷೆ ಇರ್ಬೋದು, ಯಾವುದೇ ನಮ್ಮ ಪ್ರಪಂಚದಲ್ಲಿರುವ ಭಾಷೆಗಳಲ್ಲಿ 75% ಸಂಸ್ಕೃತ ಶಬ್ದಗಳಿದೆ. ದಿನಂ ಅಂತ ಹೇಳಿ ನಾವು ದಿನ ಅಂತ, ಯಾವ ದಿನ ಇವತ್ತು, ಯಾವ ವಾರ, ವಾರಹ, ವಾಸರಹ ಸಂಸ್ಕೃತ ಶಬ್ದ. ದಿನಂ ಶಬ್ದ ಸಂಸ್ಕೃತ ಶಬ್ದ ನಾವು ನಿತ್ಯ ಬಳಸ್ತೇವೆ. ಪ್ರಾತಃ ಅಂತ ಹೇಳ್ತೇವೆ, ಗೊತ್ತಿದೆ. ಭಜನಂ, ಭಜನೆ ಅಂತ ಹೇಳ್ತೇವೆ, ಅದಕ್ಕೆ ರೂಪಾಂತರ ಭಜನಂ ಸಂಸ್ಕೃತ ಶಬ್ದ. ಅಂತಹ ಸಂಸ್ಕೃತವನ್ನು ನಾವು ಪ್ರೇಮಿಸಬೇಕು. ನಾವು ಪ್ರೇಮಿಸಿದರೆ ನಮ್ಮ ಹತ್ರ ಬರ್ತದೆ ಸಂಸ್ಕೃತ, ಇಲ್ಲದ್ರೆ ಬರುವುದಿಲ್ಲ. ಆದ್ದರಿಂದ ಕ್ಯಾಲೆಂಡರ್ ಅಲ್ಲ, ದಿನದರ್ಶಿನಿ ಅಂತ ಮಾಡಬೇಕು. ನೀವು ಮುಂದೆ ನನ್ನ ಅಭಿಪ್ರಾಯವನ್ನು ನಾನು ಕೊಟ್ಟದ್ದು ಕ್ಯಾಲೆಂಡರ್ ದಿನದರ್ಶಿನಿ, ದಿನದರ್ಶಿಕಾ ಅಂತ ಪರಿವರ್ತನೆ ಮಾಡಿದರೆ ಒಳ್ಳೆಯದು. ಯಾಕೆ? ಕೃಷ್ಣ ಮಾಡುವಂಥದ್ದು. ಹೌದಾ? ನಾನು ನೋಡಲಿಲ್ಲ, ಕ್ಷಮಿಸಬೇಕು. ಹಾಗೆ ಮಾಡಿದರೆ ಉತ್ತಮ. ಇನ್ನೊಂದು, ನಾನು ಯಾರಿಗೆ ನಿಮಗೆ ಹೇಳಲಿಕ್ಕೆ ಯೋಗ್ಯನಲ್ಲ, ಹಿಂದೂ ರಾಷ್ಟ್ರ ನೇಪಾಳ ದೇಶ, ಭಾರತವು ಹಿಂದೂ ರಾಷ್ಟ್ರವೇ. 1947ರಲ್ಲಿ ಹಿಂದೂ ರಾಷ್ಟ್ರವೇ ಆಗಿತ್ತು, ಈಗ ಮಿಶ್ರಿತವಾಗಿದೆ ಅಷ್ಟೇ. ಅದು ನನಗೆ ಅವಶ್ಯಕತೆ ಇಲ್ಲ. ಅಂತಹ ಹಿಂದೂ ರಾಷ್ಟ್ರವೇ ಇದು ಕೂಡ. ಇದರಲ್ಲಿಯೂ ಕೂಡ ನಾವು ಮೊದಲು ತಿಳ್ಕೊಂಡು ನಮ್ಮ ಮಕ್ಕಳಿಗೆ ಹೇಳಬೇಕು, ಪಂಚಾಂಗ ಅಂದರೆ ಏನು, ಪಂಚಾಂಗಗಳು ಯಾವುದು?
ನಮ್ಗೆ ಗೊತ್ತಿಲ್ಲ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಇದು ಪಂಚಾಂಗ. ಶರೀರದಲ್ಲಿ ಪಂಚೇಂದ್ರಿಯಗಳಿದೆ, ಅದೇ ರೀತಿಯಾಗಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ದಿನ ಒಳ್ಳೆದೆಯಾ ಇದೆಯಾ ಅಂತ ನಾವು ಭಟ್ರ ಹತ್ರ ಕೇಳ್ತೇವೆ. ಹಾಗೆ ಆಗಬಾರದು. ಈ ಕೃಷ್ಣ ಮಂದಿರದಲ್ಲಿ ಪ್ರತಿಯೊಬ್ಬನೂ ಕೂಡ ಪಂಚಾಂಗವನ್ನು ನೋಡುವ ಹಾಗೆ ಆಗಬೇಕು. ಆ ಪಾಠ ಇಲ್ಲಿ ಆಗಬೇಕು. ಕೃಷ್ಣ ಮಂದಿರದಿಂದ ಆಧ್ಯಾತ್ಮಿಕದ ವಿಚಾರ ಪ್ರತಿಯೊಬ್ಬನಿಗೂ ತಿಳುವಳಿಕೆ ನಾವು ಬರಬೇಕು ನನ್ನ ಅಭಿಪ್ರಾಯ. ಎಲ್ಲರಿಗೂ ಕಲೀಲಿಕ್ಕೆ ಆಗ್ತದೆ, ಸುಲಭವಾಗಿದೆ. ಪಂಚಾಂಗವನ್ನು ನಾವು ತಿಳ್ಕೊಂಡು ಮುಂದುವರಿಬೇಕು. ಅದು ಮಾಡಿದಾಗ ನಮ್ಮ ಸಂಸ್ಕೃತಿ ನಮ್ಮ ಅದರಲ್ಲೇ ಪ್ರಾರಂಭ ಆಗಲಿ ಎನ್ನುವಂಥ ಅಭಿಪ್ರಾಯದಿಂದ ಹೇಳಿದ್ದೇನೆ. ಯಾಕೆ ಹೇಳಿದೆ ಅಂತೇಳಿದರೆ, ನಮ್ಮ ವರ್ಷ ಪ್ರಾರಂಭ ಆಗೋದು ಜನವರಿಯಲ್ಲಿ ಅಲ್ಲ. ಯಾವಾಗ? ಸೌರಮಾನ ಯುಗಾದಿಯಿಂದ. ಸೌರಮಾನ ಯುಗಾದಿಯಿಂದ ಆವತ್ತಿನಿಂದ. ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, 22 ವರ್ಷಗಳ ಕಾಲ ನೇಪಾಳದಲ್ಲಿ ಇದ್ದೆ ನಾನು. ನಿಮಗೆ ನನ್ನನ್ನು ಹೊಗಳಿಕೊಳ್ಳುವುದಲ್ಲ, ಅಲ್ಲಿ ತಾರೀಕು ಹೇಳಿದರೆ ಯಾವರಿಗೂ ಗೊತ್ತಾಗಲ್ಲ. ಅಲ್ಲಿ ಉಂಟು ಗತೆ ಅಂತ ಹೇಳ್ತೇವೆ. ಇವತ್ತು ಎಷ್ಟು ಗತೆ? ಒಂದು ಗತೆ, ಎರಡು ಗತೆ, ಮೂರು ಗತೆ. ಅಂದರೆ ಸೌರಮಾನ ಯುಗಾದಿಯಿಂದ ಪ್ರಾರಂಭ ಆಗ್ತದೆ. ಆವತ್ತು ಮರುದಿವಸ ಒಂದು ಗತೆ. ಸಂಕ್ರಾಂತಿ ಇದೆಯಲ್ಲ, ಸಂಕ್ರಾಂತಿಯ ಮರುದಿವಸ ಒಂದು ಗತೆ. ಸಂಕ್ರಾಂತಿಯಿಂದ ಸಂಕ್ರಾಂತಿ, ಅದುವೇ ಸೌರಮಾನ. ಅಣ್ಣ ಹೇಳಿದರು ಚಾಂದ್ರಮಾನ ಸೌರಮಾನ ಅಂತ ಹೇಳಿದರು. ಚಾಂದ್ರಮಾನ ಅದುವೇ, ಚಂದ್ರನಿಂದ ಲೆಕ್ಕ ಹಾಕ್ತೇವೆ, ಸೌರ ಅಂದರೆ ಸೂರ್ಯನಿಂದ ಲೆಕ್ಕ ಹಾಕ್ತೇವೆ. ಸಂಕ್ರಾಂತಿ ಸೂರ್ಯನಿಂದ ಲೆಕ್ಕ ಹಾಕುವಂಥದ್ದು. ಆದ್ದರಿಂದ ವೈಶಾಖ ಯುಗಾದಿಯಿಂದ ಪ್ರಾರಂಭ ಆಗೋದೇ ಸೌರಮಾನ. ಅವತ್ತು ಮರುದಿವಸ ಒಂದು ಗತೆ. ಅದನ್ನು ನೇಪಾಳದಲ್ಲಿ ಪ್ರಾರಂಭ ಮಾಡ್ತಾರೆ. ಅದು ಆವತ್ತಿನಿಂದ ಪ್ರಾರಂಭ. ನಿಮಗೆ ಕ್ಯಾಲೆಂಡರ್ ಸಿಗ್ತದೆ, ಅಲ್ಲಿ ಪಾತ್ರೋ ಅಂತ ಹೆಸರು. ಕ್ಯಾಲೆಂಡರಿಗೆ ಪಾತ್ರೋ ಅಂತ ನೇಪಾಳಿ ಶಬ್ದ, ಪಾತ್ರೋ ಅಂತ ಹೇಳ್ತಾರೆ. ಈ ವರ್ಷದ ಪಾತ್ರ ಬಂತ ಅಂತ ಕೇಳ್ತಾರೆ. ಪಂಚಾಂಗಕ್ಕೂ ಪಾತ್ರೋ ಅಂತ ಹೇಳ್ತಾರೆ. ಆವಾಗ ಆ ಗತೆ ಲೆಕ್ಕಾಚಾರ ಆಗೋದು ಸೌರಮಾನದಿಂದ. ಆದ್ದರಿಂದ ನಾವು ಅದನ್ನು ತಿಳ್ಕೊಂಡಿರ್ಬೇಕು. ನಮ್ಮ ಧರ್ಮವನ್ನು ನಾವು ತಿಳ್ಕೊಂಡೇ ನಾವು ಮಾಡಬೇಕು. ಯಾವ ವಿಷಯವನ್ನು ಕೂಡ ನಾವು ನಮ್ಮದೊಂದು ತಿಳ್ಕೊಂಡು ಮಾಡಿದಲ್ಲಿಗೆ ಅದಕ್ಕೆ ಫಲ ಜಾಸ್ತಿ. ಆದ್ದರಿಂದ ಇದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಇಲ್ಲಿ ಭಜನೆ ಉದಾಹರಣೆ ಹೇಳ್ತೇನೆ. ನಂದು ಇಲ್ಲೇ ಪಕ್ಕದಲ್ಲೇ ಮನೆ. ನಾನು ಈಗ ಹೊಸತಾಗಿ 6 ತಿಂಗಳಾಯಿತು ಇಲ್ಲಿ ತಗೊಂಡಿರೋದು. ಈ ಭಜನೆಯನ್ನು ಕೇಳಿ ಕೇಳಿ ಮನಸ್ಸಿಗೆ ಆನಂದ ಆಗ್ತದೆ. ನನ್ನ ಅನುಭವ ಹೇಳ್ತಾ ಇದ್ದೇನೆ. 22 ವರ್ಷಗಳ ಕಾಲ ಪಶುಪತಿಯ ಸನ್ನಿಧಿಯಲ್ಲಿ ಇದ್ದು ಯಾವಾಗಲೂ ಘಂಟಾಧ್ವನಿ. ಬೆಳಿಗ್ಗೆ 5 ಗಂಟೆಗೆ ಪ್ರಾರಂಭ ಆಗುತ್ತೆ. ಎಲ್ಲ ಕಡೆ ಗಂಟೆ, ದೊಡ್ಡ ದೊಡ್ಡ ಗಂಟೆಗಳಿದೆ. ಒಬ್ಬನಿಗೆ ಎತ್ತಲಿಕ್ಕಾಗಲ್ಲ, 10 ಜನ ಬೇಕು, ಅಷ್ಟು ದೊಡ್ಡ ದೊಡ್ಡ ಗಂಟೆಗಳಿರುತ್ತದೆ ಇದೆ ಅಲ್ಲಿ. ಅದನ್ನು ಆ ಗಂಟೆ ಬಾರಿಸ್ತಾರೆ. ಬೆಳಿಗ್ಗೆ 5 ಗಂಟೆ ಆಗಬೇಕಾದ್ರೆ ಆ ಘಂಟಾಧ್ವನಿ. ಇಲ್ಲಿಯೂ ಘಂಟಾಧ್ವನಿ. ನನ್ನ ಜೀವನವೇ, ನನ್ನ ನನ್ನ ಜೀವನವೇ ಸಾರ್ಥಕವಾಯಿತು ಎನ್ನುವ ಮನಸ್ಸಿಗೆ ಆನಂದ ಉಂಟಾಗ್ತಾ ಇದೆ. ನನಗೆ ಮಾತ್ರ ಅಲ್ಲ, ನನ್ನ ಮನೆಯವರಿಗೆ, ನಮ್ಮ ಮಕ್ಕಳಿಗೆಲ್ಲವೂ ಕೂಡ. ಪಶುಪತಿನಾಥನನ್ನು, ಅದು ಶಿವಕ್ಷೇತ್ರ, ಇಲ್ಲಿ ಉತ್ತರದಲ್ಲಿ ಶಿವಕ್ಷೇತ್ರವಾಯಿತು, ದಕ್ಷಿಣದಲ್ಲಿ ವಿಷ್ಣು ಕ್ಷೇತ್ರಕ್ಕೆ ಬಂದಿದ್ದೇನೆ, ಶ್ರೀಕೃಷ್ಣನ ಸನ್ನಿಧಿಗೆ ಬಂದಿದ್ದೇನೆ, ನನ್ನ ಜೀವನವೇ ಸಾರ್ಥಕವಾಯಿತು ಅಂತ ಹೇಳ್ತೇನೆ. ಅದೇ ರೀತಿಯಾಗಿ ನಿಮ್ಮ ಜೀವನವೂ ಕೂಡ ಸಾರ್ಥಕವಾಗಬೇಕಾದ್ರೆ ಶ್ರೀಕೃಷ್ಣನ ಸೇವೆಯನ್ನು ಮಾಡಿ, ಪಶುಪತಿನಾಥನ ದರ್ಶನಕ್ಕೆ ಹೋಗಿ ಮಾಡಿ, ನಿಮ್ಮ ಜೀವನವು ಸಾರ್ಥಕವಾಗುತ್ತೆ ಅಂತೇಳಿ ಹೇಳ್ತೇನೆ. ಕಾರ್ಯಕ್ರಮಗಳು ಈ ಕೃಷ್ಣ ಮಂದಿರದಲ್ಲಿ ಪ್ರಥಮ ಕಾರ್ಯಕ್ರಮಕ್ಕೆ ನಾನು ಭಾಗವಹಿಸ್ತಾ ಇದ್ದೇನೆ. ನಿಮ್ಮ ಜೊತೆಗೆ ನಾನು ಇದ್ದೇನೆ, ಆದ್ದರಿಂದ ನನ್ನನ್ನು ಸೇರಿಸಿಕೊಂಡು ಹೋಗಿ, ನಾನು ಬರ್ತೇನೆ ನಿಮ್ಮ ಜೊತೆ, ಬರುವುದಿಲ್ಲ ಅಂತ ಹೇಳೋದಿಲ್ಲ. ನಾನು ನಿಮಗೆಲ್ಲರಿಗೂ ಕೂಡ ಹೊಸಬ ಇರ್ಬೋದು, ಆದರೆ ನಾನು ನಿಮ್ಮವನೇ ಆಗ್ತೇನೆ. ನಿಮ್ಮ ಜೊತೆ ಇದ್ದು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನನ್ನ ಆದಷ್ಟು ಕಾರ್ಯಬಾಹುಲ್ಯಗಳಿದ್ದರೂ ಕೂಡ ಬಂದು ಭಾಗವಹಿಸ್ತೇನೆ. ನಾನು ನಿಮ್ಮ ಎಲ್ಲರ ತಮ್ಮ ಅಂತ ತಿಳ್ಕೊಂಡು ನನ್ನೊಟ್ಟಿಗೆ ನಿಮ್ಮ ಜೊತೆ ಬರ್ತೇನೆ ನಾನು, ಏನು ಯೋಚನೆ ಇಲ್ಲ. ಇವರಿಗೆ ಯಾರಿಗೆ ಇಲ್ಲಿ ಕಾರ್ಯದರ್ಶಿಗಳಿಗೆ ಅವರಿಗೆಲ್ಲರಿಗೂ ಕಿವಿ ಮಾತನ್ನು ಹೇಳುತ್ತಾ, ಏನು ವಿಷಯ ಇದ್ದರೂ ಕೂಡ ವಿಮರ್ಶೆ ಮಾಡ್ಬೋದು, ಬೇರೆ ಏನು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ ನಾನು. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಕೃಷ್ಣನ ಚರಿತ್ರೆಯನ್ನು ಕೇಳಬೇಕಾದರೆ ಭೀಷ್ಮನ ಚರಿತ್ರೆಯನ್ನು ಕೇಳಬೇಕು. ಭೀಷ್ಮನ ಪಾತ್ರದಲ್ಲಿ ಶ್ರೀಕೃಷ್ಣನ ಅನುಗ್ರಹ ಪೂರ್ಣವಿದೆ. ಶ್ರೀಕೃಷ್ಣನ ಅನುಗ್ರಹದಿಂದಲೇ ಭೀಷ್ಮ ಮುಂದೆ ಬಂದದ್ದು. ಅವನು ಒಂದೊಂದು ಅಕ್ಷರ ಮಾತಾಡಬೇಕಾದ್ರೂ ಕೃಷ್ಣನ ಸ್ಮರಣೆ ಮಾಡ್ತಾನೆ. ಇದನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಭೀಷ್ಮರ ಮಾತನ್ನು ಕೇಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ತಮ್ಮ ಅಧ್ಯಕ್ಷೀಯ ನುಡಿಗಾಗಿ ಧನ್ಯವಾದಗಳು.